ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಭೀಮ ಸೇನಾನಿಗಳು ವಿಭಿನ್ನವಾದಂತಹ ಹೋರಾಟಗಳನ್ನು ಕೈಗೊಂಡಿರ್ತಾ ಹೋರಾಟಗಳು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಸುಮಾರು ಎರಡ್ ಸಾವಿರದ ಹದಿಮೂರರಲ್ಲಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ಆಯೋಗವನ್ನು ಅವತ್ತಿನ ಬಿಜೆಪಿ ಸರ್ಕಾರವನ್ನು ರಚಿಸಿ ಈ ಒಳ ಮೀಸಲಾತಿಯನ್ನ ಏನು ಸದಾನಂದ ಗೌಡರಿಗೆ ಕರ್ನಾಟಕದ ಸಿಎಂ ಆಗಿರ್ತಕ್ಕಂಥ ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ಸದಾಶಿವ ಆಯೋಗದ ವರದಿಯನ್ನ ಜನಗಣತಿ ಆಧಾರವಾಗಿ ಸದಾನಂದ ಗೌಡರಿಗೆ ಅವತ್ತಿನ ದಿನಗಳಲ್ಲಿ ನಮ್ಮ ಎ ನಾರಾಯಣ ಸ್ವಾಮಿ ಅವರು ಮತ್ತು ಗೋವಿಂದ ಕಾರಜೋಳ ಅವರು ಅವರ ಮತ್ತು ಸದಾಶಿವ ಆಯೋಗರು ನಮ್ಮ ಒಳ ಮೀಸಲಾತಿ ವರದಿಯನ್ನ ಜಾರಿಯನ್ನ ಆ ವರದಿಯನ್ನು ಸಲ್ಲಿಸ್ತಾರೆ ಎರಡ್ ಸಾವಿರದ ಹದಿಮೂರರಲ್ಲಿ. ಎರಡ್ ಸಾವಿರದ ಹದಿಮೂರರಲ್ಲಿ ವರದಿ ಸಲ್ಲಿಸಿದ ನಂತರ ಆ ವರದಿಯನ್ನ ಯಾವುದೇ ಕಾರಣಕ್ಕೂ ಜಾರಿ ಮಾಡದೆ ವಿಳಂಬ ಮಾಡಿ ಕಾಲಹರಣ ಮಾಡಿ ನಮಗೆ ಬಿಜೆಪಿ ಸರ್ಕಾರವನ್ನು ಸಹ ಮೋಸ ಮಾಡ್ತಾರೆ. ತದನಂತರ ಅದೇ ಬಿಜೆಪಿ ಸರ್ಕಾರ ಮತ್ತೆ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ನಾಗಮೋಹನ್ ದಾಸ್ ಅವರ ಯಾರೋ ನಮ್ಮ ಮಾಧುಸ್ವಾಮಿ ಅವರ ವರದಿಯನ್ನ ಅದನ್ನು ಕ್ರೋಢೀಕರಿಸಿ ಈ ಮಾದಿಗರು ಬಹುಸಂಖ್ಯಾತರಿದ್ದಾರೆ, ಇವರಿಗೆ ಒಳ ಮೀಸಲಾತಿ ಕೊಡ್ಬೇಕಂತ ಮಾಧುಸ್ವಾಮಿ ವರದಿ ಸಹ ಮಾದಿಗರ ಬಹುಸಂಖ್ಯಾತರನ್ನ ವರದಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ತದನಂತರ ಏನು ಮಾಧುಸ್ವಾಮಿ ಮತ್ತು ನಾಗಮೋಹನ್ ದಾಸ್ ಮತ್ತು ಈ ನಮ್ಮ ಸದಾಶಿವ ಆಯೋಗ ಈ ಮೂರು ವರದಿಗಳನ್ನು ನೋಡಿ ಈ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರು ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸದೆ ಈಗಾಗಲೇ ಮತ್ತೊಂದು ನೆಪವನ್ನು ಒಡಗಿ ಈ ಈ ಮತ್ತು ಹೊಲೆಯ ಮತ್ತು ಮಾದಿಗರ ಇವರಿಬ್ಬರ ಮಧ್ಯೆ ಜಗಳನ್ನ ಹಚ್ಚಿ ಈ ಒಳ ಮೀಸಲಾತಿಯನ್ನ ಇದೇ ರೀತಿ ಕಾಲಾಗಣ ಮಾಡೋಣ ಅನ್ನೋ ಒಂದು ನೆಪವನ್ನು ಒಡ್ಡಿ ಇವತ್ತು ನಮ್ಮ ಮಾದಿಗರು ಬಹಳಷ್ಟು ರೊಚ್ಚುಗೊಳಿಸುವಂತ ಹುನ್ನಾರವನ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾನು ಸರ್ವಧರ್ಮ ಸಮಾಜ Hanumantha kote ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವು ಕಾಲಹರಣ ಮಾಡದೆ ಈ ಒಳ ಮೀಸಲಾತಿ ಒಂದು ವೇಳೆ ಜಾರಿ ಮಾಡಿದ್ದೇ ಆದ್ರೆ ನಿಮ್ಮನ್ನ ನಮ್ಮ ಮಾದಿಗರ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಾಡ್ತಾರೆ. ನೀವು ಇದೇ ರೀತಿ ವಿಳಂಬ ತೋರಿದ್ದೇ ಆದ್ರೆ ಮಾದಿಗರು ಮತ್ತೊಮ್ಮೆ ನಿಮ್ಮ ಏನು ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರು ಓಟು ಕೇಳಕ್ ಬಂದಾಗ ಓಟಲ್ಲ ನಾವು ಬೂಟ್ ಕೊಡ್ಬೇಕಾಗ್ತದೆ. ಎಚ್ಚರಿಕೆಯಿಂದ ತಮಗೆ ನಾನು ವಿನಂತಿಸ್ಕೊಳ್ತೀನಿ. ತಾವು ಓಟು ಕೇಳಕ್ಕೆ ಬಂದಂತ ಸಂದರ್ಭದಲ್ಲಿ ನಾವು ಓಟ್ ಹಾಕುವ ಒಂದು ಪ್ರವರ್ತನೆ ತಾವು ನಡೆದುಕೊಳ್ಳಬೇಕು. ಒಂದು ವೇಳೆ ನಡೆದುಕೊಳ್ಳದೆ ಹೋದ್ರೆ ನಾವು ಬಂದಂತ ಯಾರು ಚುನಾವಣೆಯಲ್ಲಿ ಓಟ್ ಕೇಳಕ್ ಬಂದಂತವರಿಗೆ ನಾವು ಬೂಟುಗಳ ಕಲ್ಲಲ್ಲಿ ಹಾರ ಹಾಕ್ಬೇಕಾಗ್ತದಂತ ಈ ಒಂದು ವೇದಿಕೆ ಮೂಲಕ ನಾನು ಎಚ್ಚರಿಕೆ ನೀಡಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳು ಇವತ್ತು ಎಷ್ಟೋ ನಮ್ಮ ಮಾದಿಗ ಸಮುದಾಯದವರು ಈ ಒಳ ಮೀಸಲಾತಿಗಾಗಿ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದ್ದಾರೆ.
ನಿಮಗೆ ಎಲ್ಲಾದ್ರೂ ಭಾಷಣದಲ್ಲಿ ಮಾತಾಡ್ತೀರಾ, ನಾವು ಅಹಿಂದ ಪರ, ನಾನು ದಲಿತರ ಪರ, ನಾನು ನಾನೇ ಮಾಡ್ಬೇಕು ಸ್ವಾಮಿ ಅಂತ ಬರೇ ಭಾಷಣದಲ್ಲಿ ಭಾಷಣ ಬಿಗದಾಯ್ತು ವಿನ ಈ ಒಳ ಮೀಸಲಾತಿ ಜಾರಿ ಮಾಡುವಂತ ಏಕತೆ ನಿಮ್ಗೆ ಆಗ್ತಾ ಇಲ್ಲ. ಯಾಕೆ ಮಾತಾಡಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನೋಡಿ ತೆಲಂಗಾಣ ಭಾಗದಲ್ಲಿ ರೇವಂತ್ ರೆಡ್ಡಿ ಅವರು ಯಾವುದೇ ಕಾರಣಕ್ಕೂ ಯಾವ ಒಂದು ಕ್ಯಾಬಿನೆಟ್ ಅಲ್ಲಿ ನಾನು ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳಾರ್ದೆ ಇವತ್ತು ತೆಲಂಗಾಣ ಭಾಗದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಇವತ್ತು ಮಾದಿರ ಒಂದು ವಿಶ್ವಾಸವನ್ನ ಸಂಪಾದಿಸಿಕೊಂಡಿದ್ದಾರೆ ಅಲ್ಲಿರ್ತಕ್ಕಂಥ ರೇವಂತ್ ರೆಡ್ಡಿ ಸಿಎಂ ಅವರು. ನಿಮ್ಗೆ ಯಾಕೆ ಆಗ್ತಿಲ್ಲ ಸ್ವಾಮಿ? ಯಾಕೆ ಮಾದಿಗರ ಗೋಳು ನಿಮ್ಗೆ ಗೊತ್ತಾಗ್ತಾ ಇಲ್ಲ? ಮಾದಿಗರು ಇದೇ ರೀತಿ ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾರೆ, ಅವರ ಮೌನವನ್ನು ಪರೀಕ್ಷೆ ಮಾಡ್ಬೇಕು ಅನ್ನೋ ಒಂದು ನಿಮ್ಗೆ ಅನಿಸ್ತಾ ಇದೀನ ನೋಡಿ. ಮಾದಿಗರು ಬಹಳಷ್ಟು ತಾಳ್ಮೆ ಇದ್ದಂತವ್ರು. ಈಗಾಗಲೇ ತಾಳ್ಮೆ ಮೀರಿಕೊಂಡಿದ್ದೀವಿ. ಮೊನ್ನೆ ಹದಿನಾರನೇ ತಾರೀಕಿಗಾಗಿ ಒಳ ಮೀಸಲಾತಿ ಜಾರಿ ಮಾಡ್ಬೇಕಾಗಿತ್ತು, ಮತ್ತೆ ಒಂದು ಕುಂಟು ನೆಪವನ್ನು ನೋಡಿ ಈಗ ಮತ್ತೆ ಹತ್ತೊಂಬತ್ತಕ್ಕೂ ಹೇಳಿದ್ದೀರಾ. ಹತ್ತೊಂಬತ್ತಕ್ಕೆ ಮಾಡೋದ್ರ ಜೊತೆ ಜೊತೆಗೆ ಕೆಲವಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಸಚಿವರು ತಮ್ಮ ತಮ್ಮ ಸಮುದಾಯದವರಿಗೆ ಉರಿ ತುಂಬಿ ನೀವು ಬೀದಿಗೆ ಬನ್ನಿ, ಬೀದಿಗೆ ಬಂದು ಇದನ್ನ ಇದೇ ರೀತಿ ಕಾಲಹರಣ ಮಾಡ್ಲಿ ಅಂತ ಇವತ್ತು ಹದಿನೆಂಟನೇ ತಾರೀಕು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಅವ್ರಿಗೆ ಹೋರಾಟ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ ಹೋರಾಟ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಾವು ರಾಯಚೂರು ಜಿಲ್ಲೆಯದವರು, ಬಹಳ ಆಕ್ರೋಶವಂತವರು. ಒಂದು ವೇಳೆ ಆ ವ್ಯಕ್ತಿಗಳು ಏನಾದ್ರೂ ಪರಿಶೋಧನೆ ಹೇಳಿಕೆಗಳು ಕೊಟ್ಟಿದ್ದಾರೆ, ನಮ್ಮ ನಮ್ಮ ಪರೀಕ್ಷೆ ತಾಳ್ಮೆಗಳನ್ನ ಪರೀಕ್ಷೆ ಮಾಡುವಂತ ಹೇಳಿಕೆಗಳು ಅವ್ರು ಏನಾದ್ರು ಆ ವೇದಿಕೆಯಲ್ಲಿ ಮಾತನಾಡಿದ್ದಾದ್ರೆ ನಾವೇನ್ ಮಾಡ್ತೀವಿ ಅಂತಕ್ಕಂಥದ್ದು ನಾವು ಇವತ್ತು ಹೇಳೋದಿಲ್ಲ, ಮಾಡಿ ತೋರಿಸ್ಬೇಕಾಗ್ತದೆ. ನಾಳೆ ನಡ್ತಕ್ಕಂಥ ಹದಿನೆಂಟನೇ ತಾರೀಕಿಯಲ್ಲಿ ನಡ್ತಕ್ಕಂಥ ಏನವರು ಬಲಗೈ ಸಮುದಾಯದವರು ಈ ಒಳ ಮೀಸಲಾತಿಯನ್ನು ವಿರೋಧಿಸಿ ಮಾಡ್ತಾ ಇದಾರಲ್ಲ, ಆ ವಿರೋಧ ಮಾಡ್ತಕ್ಕಂಥವರಿಗೆ ನೀವು ಏನ್ ಪ್ರೊಟೆಕ್ಷನ್ ಕೊಡ್ತೀರೋ, ನಮ್ಮ ಮಾದಿಗರಿಗೆ ಏನ್ ಪ್ರೊಟೆಕ್ಷನ್ ಕೊಡ್ತೀರೋ, ಇದೇ ವೇದಿಕೆಯಲ್ಲಿ ನೀವೇನು ಫ್ರೀಡಂ ಪಾರ್ಕ್ ಅಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಇದೇ ವೇದಿಕೆಯಲ್ಲಿ ಅವ್ರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ತೀರಿ? ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಮಾದಿಗರು ತಮ್ಮ ಹಕ್ಕಿಗಾಗಿ ಹೋರಾಡ್ತಾ ಇದ್ದಾರೆ. ತಮ್ಮ ಹೆಣ್ಣು ಮಕ್ಕಳು ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಳೆ ಚಳಿ ಅನ್ನದೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೌಜನ್ಯಕ್ಕಾದ್ರೆ ನಿಮಗ ಗಮನಕ್ಕಿಲ್ವಾ? ಹೆಂಗ ಅವಕಾಶ ಮಾಡಿಕೊಡ್ತೀರಾ ನೀವು? ಹೌದಲ್ಲ? ಇಷ್ಟು ಕಷ್ಟಪಟ್ಟು ಒಳ ಮೀಸಲಾತಿಗಾಗಿ ಅವರ ಕುಟುಂಬನೇ ಬಲೆ ಬಲೆ ಹೊತ್ತಿದ್ದಾರೆ, ಅವರ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ ಅನ್ನೋ ಸೌಜನ್ಯ ಅಂತ ಆದ್ರೂ ನಿಮ್ಮ ಗಮನಕ್ಕಿಲ್ಲ. ದಯವಿಟ್ಟು ನಾಳೆ ನಡ್ತಕ್ಕಂಥ ಹತ್ತು ಹದಿನೆಂಟನೇ ತಾರೀಕಿಗೆ ನಾವು ಪ್ರತಿಭಟನೆ ಇದೇ ವೇದಿಕೆಯಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಅದಕ್ಕೆ ನೀವು ನಮಗೂ ಸಹ ಬಂದೋಬಸ್ತ್ ಕೊಡ್ಬೇಕು. ಒಂದು ವೇಳೆ ಅವ್ರು ಏನಾದ್ರು ಪ್ರಚೋದನೆಕಾರಿ ಭಾಷಣ ಮಾಡಿದ್ದೆ ಆದ್ರೆ ನಾವ್ ಏನ್ ಮಾಡ್ತೀವೋ ಹೆಂಗ್ ಮಾಡ್ತೀವೋ ಗೊತ್ತಾಗ್ತಾ ಇಲ್ಲ ನಿಮಗೆ, ಗೊತ್ತಾಗ್ಬೇಕಾಗ್ತದೆ ಮತ್ತೆ. ಯಾಕೆ ಬಹಳ ಆಕ್ರೋಶ ಇದೆ ನಮಗೆ. ಎಷ್ಟೋ ಬುದ್ಧಿಜೀವಿಗಳು, ಚಿಂತಕರು ತಾಳ್ಮೆ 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 ಅಂತ ನಮ್ಮ ಕೈಯೊಳಗೆ ಕಟ್ಟಾಕ್ಬಿಟ್ಟವ್ರೆ. ತಾಳೆ ಇವತ್ತಿಲ್ಲ ಮಾಡ್ತಾರೆ, ನಾಳೆ ಮಾಡ್ತಾರೆ, ನಾಡ್ದ ಮಾಡ್ತಾರೆ, ತಡಿ ಮಾಡ್ತಾರೆ, ನಮ್ ಸಿದ್ದರಾಮಯ್ಯ ಮಾಡ್ಬೇಕು, ನಮ್ ಸಿದ್ದರಾಮಯ್ಯ ಮಾಡ್ಬೇಕು ಅಂತ ನಿಮ್ಮನ್ನ ಹೆಗಲ ಮೇಲೆ ಹೊತ್ಕೊಂಡಕ್ಕೋಸ್ಕರ ಇವತ್ತು ಹೆಗಲ ಮೇಲೆ ಏರಿ ಕುಂಡೆ ಮೇಲೆ ಹೊತ್ತಾಕತ್ತೀರಿ ನೀವು.
ನೀವು ಇದೇ ರೀತಿ ನಿಮ್ಮನ್ನ ನಾವು ತಾಳಿ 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 ಇವತ್ತು ನಮ್ಮ ಈ ತಾಳ್ಮೆಯನ್ನ ಪರೀಕ್ಷೆ ಮಾಡದೆ ಕೂಡಲೇ ಏನು ಹತ್ತೊಂಬತ್ತನೇ ತಾರೀಕಿಗೆ ನೀವು ಕ- ಸಚಿವ ಸಂಪುಟದಲ್ಲಿ ಏನ್ ಕರೆದಿದ್ದೀರಾ, ನೀವು ಮಾದಿಗರ ಋಣವನ್ನು ತೀರಿಸುವ ಹಾಗಿದ್ರೆ ಮಾದಿಗರ ಅವರ ಉಸಿರನ್ನು ನಿಮಗೆ ತಟ್ಟಬಾರದು, ಇವರ ಹಕ್ಕುಗಳನ್ನ ನೀವು ಕಲ್ಪಿಸಬೇಕು ಅನ್ನೋ ಒಂದು ಭಾವನೆ ನಿಮಗೆ ಇದ್ರೆ ನಿಮ್ಮಲ್ಲಿ ಮತ್ತೊಮ್ಮೆ ವಿನಮ್ರದಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಆಕ್ರೋಶದ ಮಾತುಗಳು ಇವು. ಒಬ್ಬೊಬ್ಬರು ಹತ್ತತ್ತು ಮಂದಿ ತಿನ್ನುವಂತ ಶಕ್ತಿ ಉಳ್ಳಂತವ್ರು ನಾವು. ಆದ್ರೂ ನಾವು ತಾಳ್ಮೆ ಇದ್ದೀವಿ. ಹಿರಿಯವರು ನಮ್ಮನ್ನ ಬಹಳ ಇರ್ಲಿ, ಮಾಡ್ತಾರ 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 ಅಂತ ಹೇಳಿ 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 ಈ ಮಟ್ಟಿಗೆ ತಂದಿದೆ. ದಯವಿಟ್ಟು ಎಚ್ಚೆತ್ತುಕೊಂಡು ಈ ಒಂದು ನಾವು ಮಾತನಾಡಿರ್ತಕ್ಕಂಥ ಮಾತುಗಳನ್ನು ತಾವೇನಾದ್ರೂ ಕೇಳಿದ್ದೆ ಆದ್ರೆ ನೀವು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಂತ ನಾನೇನಾದ್ರೂ ಬಹಳ ನೋವು ಉಂಟಾಗಿರ್ತಕ್ಕಂಥ ಮಾತನಾಡಿದ್ರೆ ಕ್ಷಮೆ ಇರ್ಲಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರಿಗೂ ನಾನು ಕ್ಷಮೆ ಕೇಳ್ತೀನಿ. ಯಾಕಂತ ಬಹಳಷ್ಟು ತಾಳ್ಮೆನ ತಾಳ್ಮೆ ಮೀರಿಬಿಟ್ಟಿದೆ ಈಗ. ನೀವೇನಾದ್ರೂ ಒಂದು ಆಜ್ಞೆ ಕೊಡ್ರೆ ಸಿ ಎಂ ಸಿದ್ದರಾಮಯ್ಯ ಮನೆಗೆ ದೂರ ಅಂದ್ರೆ ದೂರ್ತೀವಿ, ಇಲ್ಲ ಸದಾ ಏನು ವಿಧಾನಸೌಧದ ದೂರ ಅಂದ್ರೆ ದೂರ ನಡೀತೀವಿ ನಾವು ಅಂತ ಹೇಳ್ತಾ, ಇವತ್ತೇನು ನಾವು ಇನ್ನೊಬ್ಬರನ್ನ ಸಾಯಿಸೋರಲ್ಲ, ಇನ್ನೊಬ್ಬರನ್ನ ಬದುಕಿಸತಕ್ಕಂತ ಮಾದಿಗ ಗುಣಗಳನ್ನು ಹೊಂದಿರತಕ್ಕಂಥವ್ರು. ನಾವು ಇನ್ನೊಬ್ಬರನ್ನ ಸಾಯಿಸೋರಲ್ಲ, ನಮ್ಮನ್ನ ನಾವು ಸಾಯಿಸಕ್ಕೂ ಸಾಯಕ್ಕೂ ರೆಡಿ ಇದ್ದೀವಿ ಈ ಒಳ ಮೀಸಲಾತಿ ಸಾಧಿಸೋದಕ್ಕಾಗಿ. ಯಾಕೆಂತಲೂ ಅನೇಕ ಮಹನೀಯರ ಅವತ್ತಿನಿಂದಲೇ ತಮ್ಮ ಪ್ರಾಣವನ್ನ ಕೊಟ್ಟಿರ್ತಕ್ಕಂಥ ಏನಂದ್ರೆ ಸಹನೆ, ಸಹನೆ, ನಯ, ವಿನಯತೆ, ಭಯ, ಭಕ್ತಿಯಿಂದ ಬದುಕರಿ ಅನ್ನೋ ಒಂದು ಆಜ್ಞೆಗಳನ್ನ ನಮ್ಮ ಕಟ್ಟಿಕೊಟ್ಟಿದ್ದಕ್ಕಾಗಿ ಇವತ್ತು ಅನೇಕ ಅಮರ ವೀರರುಗಳ ತಾಳ್ಮೆಯಿಂದ ಹೊಂಟಿದ್ದೀವಿ. ಆ ತಾಳ್ಮೆಯನ್ನ ಪರೀಕ್ಷೆ ಮಾಡದೆ ಕೂಡಲೇ ನಮ್ಮ ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಈ ಭೀಮಾ ಸೇನಾನಿಗಳ ಆ ಒಂದು ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಡ್ತಾ ಅವರೆಲ್ಲರಿಗೂ ವಂದನಿಸಿ ನಾಲ್ಕು ಮಾತುಗಳನ್ನ ವಿರಾಮ ತಗೋತಾ ಇದ್ದೀನಿ. ಜೈ ಭೀಮ್.